ಬ್ರಿಟನ್ ಚುನಾವಣೆ, ಫೆಲೆಸ್ತೀನ್ ಪರ ಐದು ಪಕ್ಷೇತರ ಅಭ್ಯರ್ಥಿಗಳಿಗೆ ಗೆಲುವು. ಬ್ರಿಟನ್ ಚುನಾವಣೆಯಲ್ಲಿ ಆಡಳಿತಾರೂಢ ಕನ್ಸರ್ವೇಟಿವ್ ಪಕ್ಷ ಹೀನಾಯವಾಗಿ ಸೋತಿದೆ. ಲೇಬರ್ ಪಕ್ಷ ಪ್ರಚಂಡ ಜಯ ದಾಖಲಿಸಿದೆ. ಪ್ರಧಾನಿ Rishi Sunak ರಾಜೀನಾಮೆ ನೀಡಿದ್ದಾರೆ. ಆದರೆ ಈ ಫಲಿತಾಂಶದ ಇನ್ನೊಂದು ವಿಶೇಷ ಅಂದ್ರೆ ಲೇಬರ್ ಪಕ್ಷದ ಮಾಜಿ ನಾಯಕ ಜೆರೆಮಿ ಕೋರ್ಬಿನ್ ಸೇರಿದಂತೆ ಫೆಲೆಸ್ತೀನ್ ಪರ ನಿಲುವಿನ ಐದು ಪಕ್ಷೇತರ ಅಭ್ಯರ್ಥಿಗಳು ಈ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಗಾಜಾ ಮೇಲಿನ ಇಸ್ರೇಲ್ನ ಆಕ್ರಮಣ ಈ ಬಾರಿ ಯುನೈಟೆಡ್ ಕಿಂಗ್ಡಮ್ನ ಸಾರ್ವತ್ರಿಕ ಚುನಾವಣೆಯ ಪ್ರಮುಖ ವಿಚಾರಗಳಲ್ಲಿ ಒಂದಾಗಿತ್ತು. ಗೆದ್ದ ಇತರ ನಾಲ್ಕು ಪ್ಯಾಲೆಸ್ತೀನ್ ಪರ ಪಕ್ಷೇತರ ಅಭ್ಯರ್ಥಿಗಳಂದ್ರೆ ಲೀಸ್ಟರ್ ಸೌತ್ನಲ್ಲಿ ಶೌಕತ್ ಆದಮ್, ಬರ್ಮಿಂಗ್ಹ್ಯಾಮ್ ಪೆರ್ರಿ ಬಾರ್ನಲ್ಲಿ ಅಯೂಬ್ ಖಾನ್, ಬ್ಲಾಕ್ಬರ್ನ್ನಲ್ಲಿ ಅದ್ನಾನ್ ಹುಸೇನ್ ಮತ್ತು ಡ್ಯೂಸ್ಬರಿ ಮತ್ತು ಬ್ಯಾಟ್ಲಿಯಲ್ಲಿ ಇಕ್ಬಾಲ್ ಮೊಹಮ್ಮದ್. ಇದಲ್ಲದೆ ಹಲವು ಪ್ಯಾಲೆಸ್ತೀನ್ ಪರ ಪಕ್ಷೇತರ ಅಭ್ಯರ್ಥಿಗಳು ಕಠಿಣ ಸ್ಪರ್ಧೆ ನೀಡಿದ್ದಾರೆ. ಇಲ್ಫೋರ್ಡ್ ನಾರ್ತ್ನ ಸ್ವತಂತ್ರ ಅಭ್ಯರ್ಥಿ ಲಿನ್ನೆ ಮೊಹಮ್ಮದ್ ಮೂವತ್ತೆರಡು ಪಾಯಿಂಟ್ ಎರಡು ಪರ್ಸೆಂಟ್ ಮತಗಳನ್ನು ಗಳಿಸಿ ಎರಡು ಪ್ರಮುಖ ಪಕ್ಷಗಳ ಪ್ರಾಬಲ್ಯಕ್ಕೆ ಸವಾಲ್ ಹಾಕಿದ್ರು. ಐನೂರ ಇಪ್ಪತ್ತೆಂಟು ಮತಗಳ ಅಲ್ಪ ಅಂತರದಿಂದ ಅವರು ಸೋಲನ್ನು ಅನುಭವಿಸಿದ್ದಾರೆ. ಚುನಾವಣೆಯಲ್ಲಿ ಸೋತ ಕನ್ಸರ್ವೇಟಿವ್ ಪಕ್ಷ ಮತ್ತು ಗೆದ್ದ ಲೇಬರ್ ಎರಡೂ ಪಕ್ಷಗಳು ಗಾಜಾದಲ್ಲಿನ ಯುದ್ಧ ನಿಲ್ಲಬೇಕು ಅಂತ ಆಗ್ರಹಿಸಿದ್ವು. ಹಾಗಿದ್ದು ತನ್ನನ್ನ ರಕ್ಷಿಸಿಕೊಳ್ಳುವ ಹಕ್ಕು ಇಸ್ರೇಲ್ಗೆ ಇದೆ ಅಂತಾನೂ ಇದ್ರು. ದೇಶಾದ್ಯಂತ ಫೆಲೆಸ್ತೀನ್ ಪರ ಮತ್ತು ಯುದ್ಧ ವಿರೋಧಿ ಮತದಾರರನ್ನ ಇದು ಕೆರಳಿಸಿತ್ತು. ಮುಂದಿನ ಪ್ರಧಾನಿಯಾಗಲಿರುವ ಲೇಬರ್ ನಾಯಕ Keir Starmer ಅವರು ತಮ್ಮ ಹೋಲ್ಬೋರ್ನ್ ಮತ್ತು ಸೇಂಟ್ ಪ್ಯಾನ್ಕ್ರಾಸ್ನಲ್ಲಿ ಮತದಾನ ಕೇಂದ್ರದಲ್ಲಿ ಫ್ರೀ ಫೆಲೆಸ್ತೀನ್ ಅನ್ನೋ ಘೋಷಣೆಗಳನ್ನ ಎದುರಿಸಬೇಕಾಗಿ ಬಂದಿತ್ತು. ತಮ್ಮ ಕ್ಷೇತ್ರವನ್ನ ಗೆದ್ದ ಬಳಿಕವೂ ಮತ ಎಣಿಕೆ ಕೇಂದ್ರದಲ್ಲಿ ಅವರು ಘೋಷಣೆಗಳನ್ನ ಎದುರಿಸಬೇಕಾಗಿತ್ತು. ಲೇಬರ್ ಪಕ್ಷ ಆರ್ನೂರ ಐವತ್ತು ಸಂಸದೀಯ ಸ್ಥಾನಗಳಲ್ಲಿ ನಾನೂರ ಹತ್ತು ಸ್ಥಾನಗಳನ್ನ ಗೆಲ್ಲೋ ಮೂಲಕ ಆ ಪಕ್ಷದ ನಾಯಕ ಸ್ಟಾರ್ಮರ್ ಅವರು ಹೊಸ ಬ್ರಿಟಿಷ್ ಪ್ರಧಾನಿ ಆಗಲಿದ್ದಾರೆ. Rishi Sunak ನೇತೃತ್ವದ ಕನ್ಸರ್ವೇಟಿವ್ ಅಭ್ಯರ್ಥಿಗಳು ಕೇವಲ ನೂರ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿದ್ದಾರೆ. ಅಲ್ಲದೆ ಕೇಂದ್ರೀಯ ಲಿಬರಲ್ ಡೆಮಾಕ್ರೆಟ್ಗಳು ಎಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿದ್ದಾರೆ. ಲೇಬರ್ ಪಕ್ಷ ಚುನಾವಣೆಯಲ್ಲಿ ಪ್ರಚಂಡ ಗೆಲುವು ಸಾಧಿಸೋದ್ರಲ್ಲಿ ಯಶಸ್ವಿಯಾದ್ರೂ ಗಾಜಾದಲ್ಲಿ ಇಸ್ರೇಲ್ ನಡೆಸ್ತಾ ಇರುವ ನರಮೇಧದ ಬಗ್ಗೆ ಅವರ ದ್ವಂದ್ವ ನಿಲುವಿನ ಕಾರಣದಿಂದಾಗಿ ಹಲವೆಡೆ ದೊಡ್ಡ ಮಟ್ಟದ ಮತನಷ್ಟವನ್ನ ಅನುಭವಿಸಬೇಕಾಗಿದೆ. ಪ್ರಬಲ ಲೇಬರ್ ಹಾಗೂ ಕನ್ಸರ್ವೇಟಿವ್ಗಳ ಜಿದ್ದಾಜಿದ್ದಿಯಲ್ಲೂ ಐದು ಪಕ್ಷೇತರ ಫೆಲೆಸ್ತೀನ್ ಪರ ಅಭ್ಯರ್ಥಿಗಳು ಗೆದ್ದಿದ್ರೆ ಹಲವರು ಹಾಲಿ ಪ್ರತಿನಿಧಿಗಳಿಗೆ ಕಠಿಣ ಸ್ಪರ್ಧೆಯನ್ನ ನೀಡಿದ್ರು. ಗಾಜಾವನ್ನ ಸರ್ವನಾಶ ಮಾಡಿರುವ ಇಸ್ರೇಲ್ನ ಆಕ್ರಮಣವನ್ನ Keir Starmer ಬೆಂಬಲಿಸಿದ್ರು. ಜನರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿ ಹಿನ್ನಡೆ ಎದುರಿಸಿದ ನಂತರ ಲೇಬರ್ ಪಕ್ಷ ತನ್ನ ನಿಲುವನ್ನ ಮರುಪರಿಶೀಲಿಸಬೇಕಾಯಿತು. ಲೇಬರ್ ನಾಯಕರಲ್ಲಿ ಹಲವರು ಸ್ಟಾರ್ಮರ್ ಇಸ್ರೇಲ್ನ ಗಾಜಾ ಆಕ್ರಮಣವನ್ನ ಬೆಂಬಲಿಸೋದಿಲ್ಲ ಅಂತ ಹೇಳಬೇಕಾಯ್ತು. ಆದರೂ Keir Starmer ಅವರ ಈವರೆಗಿನ ರಾಜಕೀಯ ನಿಲುವುಗಳನ್ನ ನೋಡಿದ್ರೆ ಅವರು ಇಸ್ರೇಲ್ ಬೆಂಬಲಿಗರೇ ಹೊರತು ಫೆಲೆಸ್ತೀನ್ ಹಕ್ಕುಗಳಿಗಾಗಿ ಧ್ವನಿ ಎತ್ತೋರಲ್ಲ ಅನ್ನೋದು ಅವರ ವಿಶ್ಲೇಷಕರು ಮತ್ತು ಟೀಕಾಕಾರರ ಸ್ಪಷ್ಟ ಅಭಿಪ್ರಾಯ. ಅದೇನೇ ಇದ್ರೂ ಬ್ರಿಟಿಷ್ ಜನರಲ್ಲಿ ಹೆಚ್ಚಿನವರು ಫೆಲೆಸ್ತೀನ್ ಜನರೊಂದಿಗೆ ಬೇಷರತ್ತಾಗಿ ನಿಲ್ಲುವ ಅಭ್ಯರ್ಥಿಗಳಿಗೆ ಮತ ಹಾಕೋಕೆ ನಿರ್ಧರಿಸಿ ಅವರ ಗೆಲುವನ್ನ ಖಚಿತಪಡಿಸಿದ್ದಾರೆ. ಫೆಲೆಸ್ತೀನ್ ಪರ ಅಭ್ಯರ್ಥಿಗಳು ಗೆದ್ದುಕೊಂಡ ಸೀಟುಗಳು ಲೇಬರ್ ಭದ್ರಕೋಟೆಗಳಾಗಿದ್ವು ಅನ್ನೋದು ಮತ್ತು ವಿಶೇಷ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.